ಯಜ್ಞಗಳಲ್ಲಿ ಜಪಯಜ್ಞದ ರೂಪದಿಂದ ನಾನು ಅದನಿ. ಯಾರು ಜಪಯಜ್ಞ ಮಾಡ್ತಾರೋ ಅವ್ರ ಹಂತೆಗನ ನಾ ಇರ್ತೂನು ಅಂತ ಪರಮಾತ್ಮ ಆಣಿ ಮಾಡಿ ಹೇಳ್ಯಾನೋ ಯಪ್ಪ. ಇಲ್ಲಾರ ನಮ್ಮ ವೈರಿ ಯಾರದಾರ ಜಗತ್ತಿನ್ಯಾಗ? ನಮಗೆ ದುಃಖ ಕೊಡೋರು ಯಾರದಾರ? ನಿಮಗೆ ನೆನಪಿ ಇರ್ಲಿ, ನೀವು ನಿಮ್ಮ ನೆನಪಿಟ್ಕೋರಿ. ನಿಮಗ ಅಥವಾ ನನಗ ಒಂದು ಎಳ್ಳ ಕಾಳಿನಷ್ಟು ದುಃಖ ಯಾರಿಗೂ ಕೊಡಲಾಕ ಸಾಧ್ಯ ಇಲ್ಲ, ಎಳ್ಳ ಕಾಳಿನಷ್ಟು ಸುಖ ನನಗ ಯಾರಿಗೂ ಕೊಡಕ್ ಸಾಧ್ಯ ಇಲ್ಲ, ನಿಮಗೂ ಕೊಡಕ್ ಸಾಧ್ಯ ಇಲ್ಲ. ನಾವು ಮಾಡಿದ ಪಾಪದ ಫಲಾನ ಯಾವುದೋ ನೆವದಿಂದ ಅದು ಬರ್ತಿರ್ತತಿ, ನಾವು ಮಾಡಿದ ಪುಣ್ಯದ ಫಲಾನ ಯಾವುದೋ ನೆವದಿಂದ ಬರ್ತಿರ್ತತಿ. ನಾವು ಮಾಡಿದ್ದಾನೆ, ಮಾಡಿದ್ದು ಉಣ್ಣೋ ಮಹಾರಾಯ, ನಾವೇ ಮಾಡಿದ್ದು. ನಮಗೆ ಈ ಜಗತ್ತಿನಾಗ ಅಧ್ಯಾತ್ಮದೊಳಗೆ ನೀವು ಬಂದ್ರಂದ್ರೆ ನಮ್ಮ ವೈರಿ ಅನ್ನೋರ ಯಾರಿಲ್ಲ. ನಮಗೆ ನಾವ ವೈರಿ, ನಮಗೆ ನಾವ ಶತ್ರು, ನಮಗೆ ನಾವ ಮಿತ್ರರು. ಇವತ್ತು ಬಡತನ ಬಂದಿತ್ತು ಅಂತಂದ್ರೆ ಬಡತನಕ್ಕೆ ಯಾರೂ ಕಾರಣ ಅಲ್ಲ, ಯಾರೂ ಕಾರಣ ಅಲ್ಲ. ಅದಕ್ಕೆ ಏನು ಅಂತ ಕೇಳಿದ್ರೆ, ನೀನು ಇದ್ದಾಗ ದಾನ ಮಾಡದೇ ಇರುವ ದೋಷದಿಂದನ ಈ ದಾರಿದ್ರ್ಯ ಬಂದಿದ್ದು. ಅದತ್ತ ದೋಷೇಣ ದರಿದ್ರೋ ಭವತಿ. ಬೇಡ, ಸರ್ಪಭೂಷಣರು ಭಾಳ ಚಂದ ಹೇಳ್ತಾರೆ, ಮತ್ತೇನು ಬೇಜಾರು ಮಾಡ್ಕೋಬೇಡ್ರಿ ಏನ್ರಿ. ಸರ್ಪಭೂಷಣರು ಹೇಳ್ತಾರೆ, ಎಣ್ಣೆ ಇರುವನಕ ದೀವಿಗೆ ಉರಿವ ಓಲು, ಪೂರ್ವ ಪುಣ್ಯವಿಹ ಪರ್ಯಂತ ಸಿರಿಯಿರ್ಪುದು. ಪುಣ್ಯ ತೀರಿದ ಮರುದಿನಕ್ಕೆ ನಿನ್ನಯ ಸಿರಿಯು ಎಣ್ಣೆ ಮುಗಿದಿಹ ದೀಪದೊಲು ತಣ್ಣಗಹುದು. ಎಂಥ ಅದ್ಭುತ ಮಾತಾಡ್ತಾನೆ. ನಮಗೆ ತಿಳಿಯುವಂಗೆ ಹೇಳ್ತಾರೆ ಸರ್ಪಭೂಷಣರು. ಒಂದು ಪಣತಿ ಒಳಗ ಎಣ್ಣೆ ಹಾಕಿ ದೀಪ ಹಚ್ಚೇದಿವಿ ಅಂತ ತಿಳ್ಕೊರಿ. ನಾವೊಂದು ದೀಪ ಹಚ್ಚೇದಿವಿ, ಆ ದೀಪ ಎಲ್ಲಿ ತನಕ ಉರಿತತಿ ಅಂತ ಕೇಳಿದ್ರೆ ಎಲ್ಲಿ ತನಕ ರೀ? ಎಣ್ಣೆ ಇರು ತನಕ ಆ ದೀಪ ಉರಿತೈತೆ. ಅದು ಎಣ್ಣೆ ಇರುವನಕ ದೀವಿಗೆ ದೀಪ ಉರಿಯುವ ಓಲು ಉರಿತತಿ. ಹಂಗ ನೀವು ಹಿಂದಕ್ಕೆ ಮಾಡಿದ ಪುಣ್ಯ ಎಲ್ಲಿ ತನಕ ನಿಮ್ಮ ಹತ್ತಿರ ಇರ್ತತಿ, ಅಲ್ಲಿ ತನಕ ನಿಮ್ಮ ಮನ್ಯಾಗ ಸಂಪತ್ತು ಇರ್ತತಿ. ಇದು ಸರ್ಪಭೂಷಣರು ಹೇಳಿದ್ದು, ವೇದದ ಮಾತಿದು, ನಮ್ಮನೆ ಮಾತಲ್ಲ.
ನಮ್ಮ ಮುತ್ಯ ಹೇಳಿದ್ದು ಅಲ್ಲ, ವೇದ ಹೇಳ್ತದೆ, ಕುರಾನ್ ಹೇಳ್ತದೆ. ಈ ಮಾಡಿದ ಪುಣ್ಯ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ಸಿರಿ ಸಂಪತ್ತು, ಸೌಭಾಗ್ಯ, ಅದರ ವೈಭವ ನಿನ್ನ ಮನ್ಯಾಗ ತುಂಬಿ ತುಳುಕ್ತೈತಿ. ಹಂಗಾರ ದೀಪ ಉರಿದಂಗ ದೀಪ ಉರಿದಂಗ ಎಣ್ಣೆ ಮುಗಿತಿರ್ತೈತಿ. ಮತ್ತೆ ಎಣ್ಣೆ ಮುಗಿತೈತಿ ಅಂತಂದ್ರೆ ನೀವು ಒಂದು ಚಮಚೆ ಹಾಕ್ತಾ ಹೋಗ್ಬೇಕಲ್ಲ. ನೀವು ದೀಪದೊಳಗೆ ಎಣ್ಣೆ ಹಾಕ್ತಾ ಹೋದ್ರ ಅದು ಕಾಯಮ ನಂದ ದೀಪ ಆಕತಿ. ಎಣ್ಣೆನ ಹಾಕಲಿಲ್ಲ ಅಂದ್ರೆ ನಂದಿ ಹೋಗ್ತತಿ, ನಂದ ದೀಪ ನಂದಿ ಹೋಗ್ತತಿ. ಹಂಗ ನೀವು ಮಾಡಿದ ಪುಣ್ಯ ಹಿಂದಕ್ಕೆ ಇದ್ದಿದ್ದು, ಯಾರ ಶ್ರೀಮಂತರದಿರ ನೀವು, ನಿಮಗ ವ್ಯಾಪಾರದೊಳಗೆ ಇವತ್ತು ಲಾಭ ಆಗಾಕತ್ತೈತಿ, ನಿಮ್ಮ ಭೂಮಿ ಒಳಗೆ ಬೆಳೆ ಹೆಚ್ಚು ಚಲೋ ಬರಾಕತ್ತೈತಿ, ನಿಮಗೆ ಯಾವುದೇ ರೂಪದೊಳಗೆ ಸಂಪತ್ತು ಪ್ರಾಪ್ತಿ ಆಗಾಕತ್ತೈತಿ ಅಂತಂದ್ರೆ ನೀವು ಎಲ್ಲಾರು ತಿಳ್ಕೊಂಡ್ರಿ ನಾ ಭಾಳ ಪ್ರಯತ್ನ ಮಾಡೀನಿ ಅದಕ್ಕೆ ಬಂದೈತಿ ಅಂತ. ಹಂಗಿಲ್ಲ, ಅದು ನಿಮಗೆ ಪ್ರಯತ್ನ ಮಾಡಾಕ ಹಚ್ಚಿದ್ದನ ಪುಣ್ಯ, ಆ ಪುಣ್ಯದ ಫಲರೂಪವಾಗೇನೆ ಬರೋದು. ನಿಮಗೆ ಪ್ರಯತ್ನ ಮಾಡಾಕ ಹಚ್ಚೋದನು ಪುಣ್ಯನ, ಆ ಪುಣ್ಯ ನಿಮಗೆ ಪ್ರೇರಣೆ ಕೊಡೋದು ಭಗವಂತನ ಕೃಪಾ. ಅದು ಭಗವಂತನ ಕೃಪೆಯಿಂದ ನೀವು ಪುಣ್ಯ ಮಾಡೋ ಪ್ರವೃತ್ತಿ ಬರ್ತೈತಿ. ಅದಕ್ಕೆ ಪುಣ್ಯದ ಫಲಾನೇ ಅದು. ಎಣ್ಣೆ ಮುಗಿದ ಕೂಡಲೇ ಹೆಂಗೆ ದೀಪ ಆರ್ತೈತೋ ಹಂಗೆ ನೀವು ಮಾಡಿದ ಪೂರ್ವದ ಪುಣ್ಯ ಮುಗೀತು ಅಂತಂದ್ರೆ, ಇವತ್ತು ನೀವು ಪುಣ್ಯ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗಿನ ಸಂಪತ್ತು ನಿಮಗ ಗೊತ್ತಾಗಲ್ಲ, ಆಗಂಗಿಲ್ಲ. ನಿಮ್ಮ ಕೈ ಬಿಟ್ಟು ಹೆಂಗೆ ಹೋತು ಅನ್ನೋದು ನಿಮಗೂ ಗೊತ್ತಾಗಂಗಿಲ್ಲ. ಹಂಗೆ ಹೋಗಿ ಬಿಡ್ತತಿ, ಮಠ ಮಾಯ ಆಗಿ ಬಿಡ್ತತಿ. ಅದಕ್ಕೆ ಇವತ್ತು ಬಂದ ಬಡತನ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನಾವು ದಾನ ಮಾಡದೇ ಇರುವ, ಪುಣ್ಯ ಮಾಡದೇ ಇರುವ ಪ್ರತಿಫಲನ. ಅದಕ್ಕೆ ದಾರಿದ್ರ್ಯ, ರೋಗ, ಯಾವ ದವಾಖಾನೆಗೆ ತೋರಿಸಿದ್ರು ಆರಾಮ ಆಗವಲ್ತ್ರಿ, ಲಕ್ಷ ಖರ್ಚಾತು, 5 ಲಕ್ಷ ಖರ್ಚಾತು ಅಂತೀವಿ. ಒಮ್ಮೊಮ್ಮೆ ಆರಾಮ ಆಗುದ ಇತ್ತು ಅಂತಂದ್ರೆ ಭಗವಂತನ ಕೃಪೆಯಿಂದ ಬರೇ ನೀರು ಕುಡಿದ್ರೆ ಆರಾಮ ಆಕ್ಕತಿ. ಬರೇ ಒಂದು ಗುಳಿಗೆ ಖರ್ಚು ಮಾಡಿದ್ರು ಆರಾಮ ಆಗಂಗಿಲ್ಲ, ಮತ್ತು ಅಟ್ಟು ಖರ್ಚು ಮಾಡಿದ್ರು ಪುಣ್ಯನೂ ಬರಂಗಿಲ್ಲ. ದಂಡ ಕೊಟ್ಟರು ಪುಣ್ಯ ಬರಂಗಿಲ್ಲ, ದವಾಖಾನೆ ಕೊಟ್ಟರು ಪುಣ್ಯ ಬರಂಗಿಲ್ಲ. ಹೆಂಗೈತೆ ನೋಡಿ, ಇದು ವಿಚಿತ್ರ. ಇದು ಧರ್ಮ, ಇದು ಧರ್ಮದ ರಹಸ್ಯ ನಮಗೆ ಗೊತ್ತಾಗಬೇಕು. ಆದ್ದರಿಂದ ಪುಣ್ಯ ಮಾಡು. ದಾರಿದ್ರ್ಯ, ರೋಗ, ದುಃಖ, ಯಾವುದೇ ರೀತಿಯಾದಂಥ ದುಃಖ, ಬಂಧನ, ಮಾನಸಿಕ ಒತ್ತಡ, ಇವೆಲ್ಲ ಪಾಪದ ಫಲಾನೇ. ಹಂಗಾರೆ ಏನು ಮಾಡು? ಪುಣ್ಯವನ್ನೇ ಮಾಡು. ಹಂಗಾರೆ ಏನು ಮಾಡ್ರೆ ಪುಣ್ಯ ಬರ್ತೈತ್ರಿ ಅಂತ ಕೇಳಿದ್ರೆ ಮೂರು ಹೇಳ್ಯಾರ: ಯಜ್ಞ, ದಾನ, ತಪಸ್ಸು. ಯಜ್ಞ ಅಂತಂದ್ರೆ ಮತ್ತು ನೀವು ಕೋಟಿ ಗಂಟ್ಲೆ ರೂಪಾಯಿ ಖರ್ಚು ಮಾಡಿ ತುಪ್ಪ ಸುರುವಂಥ ಯಜ್ಞ ಅಂತ ತಿಳಿದಿರಿ. ಯಜ್ಞ ಅಂತಂದ್ರೆ ಅತ್ಯಂತ ಸರಳವಾದ, ಸುಲಭವಾದ, ಎಲ್ಲರಿಗೂ ಮಾಡ್ಲಕ್ಕೆ ಸಾಧ್ಯವಾದ, ಸಣ್ಣ ಹುಡುಗರು ಬಂದ್ರೆ, ಹರಿಜನರು ಬಂದ್ರೆ, ಗಿರಿಜನರು ಬಂದ್ರೆ, ಮುದುಕರು ಬಂದ್ರೆ ಎಲ್ಲರಿಗೂ ಮಾಡ್ಲಕ್ಕೆ ಸಾಧ್ಯ ಇರುವಂಥ ಯಜ್ಞ ಅಂತಂದ್ರೆ ಜಪಯಜ್ಞ. ಜಪಯಜ್ಞ ಇದನ್ನು ಸ್ವತಃ ಕೃಷ್ಣನ ಹೇಳ್ತಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ. ಯಜ್ಞಗಳಲ್ಲಿ ಜಪಯಜ್ಞದ ರೂಪದಿಂದ ನಾನು ಅದನಿ, ಯಾರು ಜಪಯಜ್ಞ ಮಾಡ್ತಾರೋ ಅವ್ರ ಹಂತೆಗನ ನಾ ಇರ್ತೂನು ಅಂತ ಪರಮಾತ್ಮ ಆಣಿ ಮಾಡಿ ಹೇಳ್ಯಾನೋ ಯಪ್ಪ. ಅದಕ್ಕೆ ಯಜ್ಞ, ಜಪಯಜ್ಞ. ಜಪಯಜ್ಞ ಅಂತಂದ್ರೆ ಏನು? ಮತ್ತೇನಿಲ್ಲ, ಮತ್ತೇನಿಲ್ಲ. ನೀವು ಹರಿಯಾಗ ಸ್ನಾನ ಆದ ಕೂಡಲೇ ಮತ್ತು ಸಾಯಂಕಾಲ 2 ಟೈಮ್ 108 ಸಲ ಓಂ ನಮಃ ಶಿವಾಯ ಅನ್ಬೇಕು. ಇದು ಜಪಯಜ್ಞ, ಅತ್ಯಂತ ಸರಳವಾದದ್ದು. ಇದನ್ನು ಸಿದ್ಧಾರೂಢರು ಬೆಳಕಿಗೆ ತಂದರು, ಅಕ್ಕಲಕೋಟದ ಅಪ್ಪವರು ಇದನ್ನು ಬೆಳಕಿಗೆ ತಂದರು ಘಂಟಾಘೋಷವಾಗಿ. ಅಲ್ಲಿಗೆ ಜಾತಿ ಮತ ಪಂಥ ಏನೇನೂ ಇಲ್ಲ, ಹರಿಜನರು ಗಿರಿಜನರು ಎಲ್ಲರೂ ಕೂಡ.